ಗಂ ಗಣಪತಯೇ ನಮಃ. ಸೋಮ ಅನ್ನುವ ಪಂಚಮ 12 ಮಂದಿ ಅಂದರೆ ಬ್ರಾಹ್ಮಣರನ್ನು ಸಾಯಿಸಿ ಅವರಿಂದ ಹಣವನ್ನು ದೋಚಿ ಜೀವಿಸ್ತಾ ಇರತಕ್ಕಂಥ ಮಾಘ ಬಹುಳ ಚೌತಿಯ ದಿನ ಹಗಲೆಲ್ಲ ಉಪವಾಸ ಇದ್ದು ಅವನು ಹಾಗೆ ಮಾಡ್ತಾ ಇದ್ದ. ಅದಕ್ಕಾಗಿ ಆ ವ್ರತವನ್ನು ಹೇಳ್ತಿದ್ದಾರೆ. ಹಗಲೆಲ್ಲ ಉಪವಾಸ ಇದ್ದು ರಾತ್ರಿ ಚಂದ್ರೋದಯ ಸಮಯದಲ್ಲಿ ತನ್ನ ಮಗನಾದ ಗಣೇಶನ ಮೇಲಿನ ಪ್ರೀತಿಯಿಂದ ಗಣೇಶ ಗಣೇಶ, ನೋಡಿ ಎಷ್ಟು ಸುಲಭ ಮಾತು. ಅದಕ್ಕೆ ಮಕ್ಕಳಿಗೆ ನಾವು ಗಣೇಶ ಅಂತ ಇಟ್ಕೋತೀವಿ, ಗಣಪತಿ ಅಂತ ಇಟ್ಕೋತೀವಿ, ಮುದ್ದು ಮುದ್ದಾಗಿ ಕರಿತೀವಿ ನಾವು. ಗಣಪತಿ ಅಂತ ಇಟ್ಕೋತೀವಿ, ಗಣೇಶ ಅಂತ ಇಟ್ಕೊಡ್ತೀವಿ, ಗಣಶಾಲ ಅಂತ ಇಟ್ಕೋತೀವಿ, ಗಣಶಾಲಿ ಅಂತ ಇಟ್ಕೋತೀವಿ, ಹೆಣ್ಮಗು ಆದರೆ ಗಣಶಾಲಿ ಅಂತ ಇಟ್ಕೋತೀವಿ. ಹಾಗೆ ಗಣೇಶನ ಹೆಸರು ಬರುವ ಹಾಗೆ ಬೇಕಾದಷ್ಟು ಸಿದ್ಧಿ ಅಂತ ಬುದ್ಧಿ ಅಂತ ಇಟ್ಕೋತೀವಿ, ಬುದ್ಧಿ ಲಕ್ಷ್ಮಿ ಅಂತ ಇಟ್ಕೋತೀವಿ, ಸಿದ್ಧಿ ಲಕ್ಷ್ಮಿ ಅಂತ ಇಟ್ಕೋತೀವಿ. ಹಾಗೆ ಗಣಪತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ ಗಣೇಶ ಗಣೇಶ ಅಂತ ಕರೆದು ಅವನ ಜೊತೆ ಕೂತು ಊಟ ಮಾಡಿದೆ ನೋಡಿ. ಆ ಗಣೇಶನ ಜೊತೆನೇ ಕೂತ್ಕೊಂಡು ಊಟ ಮಾಡಿದ. ಅದಾದ ಅವನು ಕರೆದ್ಬಿಟ್ಟು ಕೆಲವು ದಿನಗಳ ನಂತರ ಮರಣ ಹೊಂದುತ್ತಾನೆ, ಗಣೇಶ ಲೋಕ ಸೇರ್ತಾನೆ. ಅಲ್ಲಿ ಪುಣ್ಯಫಲ ಮುಗಿದ ಮೇಲೆ ಈಗ ನಿನ್ನ ಮಗನಾಗಿ ಜನ್ಮಿಸಿದ್ದಾನೆ, ಮತ್ತೆ ವಾಪಸ್ ನಿನ್ನ ಹತ್ರ ಬಂದ. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ನಾಶವಾದ ಕೂಡಲೇ ನಿನ್ನ ಮಗನಿಗೆ ಸಂತಾನ ಉಂಟಾಗತ್ತೆ. ಸಂಕಷ್ಟಹರ ಚತುರ್ಥಿ ವ್ರತ ಮಾಡಿದರೆ ಅವನು ಮಾಡಿದ ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗತ್ತೆ. ಸುಮಾರು ಜನನ್ನ ಸಾಯಿಸಿಬಿಟ್ನಲ್ಲ, ಅದಕ್ಕಾಗಿ ನಿವಾರಣೆ ಆಗುತ್ತೆ ಅಂದ. ಆಗ ಕೃತವೀರ್ಯನ ತಂದೆ ಸಂಕಷ್ಟಹರ ಚತುರ್ಥಿ ವ್ರತ ಮಹಿಮೆಯ ಬಗ್ಗೆ ಹೇಳಲು ಬ್ರಹ್ಮದೇವ ಹೀಗೆ ಹೇಳ್ತಾ ಇದ್ದಾನೆ. ಹಿಂದೆ ಭರದ್ವಾಜ ಮುನಿಯ ಮಗನಾದ, ಚೆನ್ನಾಗಿ ಕೇಳಿ, ಹಿಂದೆ ಭರದ್ವಾಜ ಮುನಿಯ ಮಗನಾದ ಮಂಗಳ ಗಣಪತಿ ಸ್ವಾಮಿಯನ್ನು ಆರಾಧಿಸಿ ಅವನ ಅನುಗ್ರಹಕ್ಕೆ ಪಾತ್ರನಾದ. ಆ ಮಂಗಳ ಅನ್ನೋವನು ಒಂದು ಅಂಗಾರಕ ಚತುರ್ಥಿ ವ್ರತವನ್ನು ಆಚರಿಸಿದ. ಇಡೀ ವರ್ಷ ಸಂಕಷ್ಟಹರ ಚತುರ್ಥಿ ವ್ರತ ಆಚರಿಸಿದ ಫಲ ಲಭಿಸುತ್ತೆ ಅನ್ನುವ ವರವನ್ನು ಗಣಪತಿ ಸ್ವಾಮಿಯಿಂದ ಪಡೆದ. ಬಹುಳ ಪಕ್ಷದಲ್ಲಿ ಮಂಗಳವಾರ ಚತುರ್ಥಿ ತಿಥಿ ಬಂದರೆ ಅದನ್ನು ಅಂಗಾರಕ ಚತುರ್ಥಿ ಅಂತ ಕರೀತಾರೆ. ಆ ಮಂಗಳ ತಪಸ್ಸು ಮಾಡಿದ ಸ್ಥಳವು ಕಾಮದಾತೃ ಕ್ಷೇತ್ರ ಅಂತ ಪ್ರಸಿದ್ಧಿ ಪಡೆಯಿತು. ಮಂಗಳನಲ್ಲಿ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಅದಕ್ಕೆ ಮಂಗಳಮೂರ್ತಿ ಅಂತ ನಾಮಕರಣ ಮಾಡಿ ಆರಾಧಿಸ್ತಾನೆ. ಕೆಲ ಕಾಲ ನಂತರ ಮಂಗಳನು ಸಶರೀರವಾಗಿ ಗಣಪತಿ ಲೋಕ ಸೇರ್ತಾನೆ. ಚಂದ್ರನು ಉದಯಿಸುವ ಸಮಯದಲ್ಲಿ ಚತುರ್ಥಿ ವ್ರತವನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ ಮುಂಚೆ ಹಲ್ಲುಜ್ಜಿ 21 ಸಾರಿ ಸ್ನಾನ ಮಾಡಬೇಕು. ಅಂದರೆ ನದಿ ಅಥವಾ ಕೆರೆ ಕೊಳಗಳಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು. ಅಂದರೆ 21 ಸಾರಿ ಮುಳುಗು ಹಾಕಬೇಕು. ಮುಳುಗು ಹಾಕ್ಬಿಟ್ರೆ ಸಾಕು, 21 ಸಾರಿ ಸ್ನಾನ ಮಾಡಿದಾಗತ್ತೆ. ಅದೇ ಮನೆಯಲ್ಲೇ ಇದ್ಕೊಂಡು ಒಂದು ಸತಿ ಸೋಪ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ಸ್ನಾನ ಮಾಡಿಬಿಟ್ಟು ಒರೆಸ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಸೋಪ್ ಹಾಕ್ಕೊಂಡು 21 ಸಾರಿ ಮಾಡಬೇಕಾಗಿಲ್ಲ. ಅದಕ್ಕೆ ಒಂದೇ ಸತಿ 21 ಚೆಂಬು ಹಾಕ್ಕೊಂಡ್ರೂ ಸಾಕು. 21 ಚೆಂಬು ಹಾಕ್ಕೊಂಡ್ರೆ 21 ಸಾರಿ ಸ್ನಾನ ಮಾಡ್ದಂಗಾಗತ್ತೆ. ಇಲ್ಲಾರೆ 21 ಸತಿ ಹೇಳ್ಬಿಟ್ಟಿದಾರಪ್ಪ ವ್ರತದಲ್ಲಿ ಅಂದ್ಬಿಟ್ಟು ಸ್ನಾನ ಮಾಡೋದು, ಹಾಲಲ್ಲಿ ಕೂತ್ಕೊಳ್ಳೋದು ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ಹೋಗೋದು, ಈ ಥರ ಮಾಡ್ತಾಯಿದ್ರೆ ಆಯಿತು ಕೆಲಸ ಆಯಿತಾ. 21 ಚೆಂಬು ನೋಡಿ, ಇಲ್ಲಿ ಇದೇ ಇದೆ ನೋಡಿ, 21 ಚೆಂಬು ನೀರನ್ನು ನೆತ್ತಿ ಮೇಲೆ ಹಾಕ್ಕೊಳ್ಬೇಕು, ಅಷ್ಟೇ ಸಾಕು. 21 ಸರಿ ಆಯಿತು. ನಂತರ ನಿತ್ಯಾನುಷ್ಠಾನಗಳನ್ನು ಪೂರೈಸಿ ಗಣೇಶ ಮಹಾಮಂತ್ರವನ್ನು ಜಪಿಸಬೇಕು. ಇದು ಗಣೇಶ ಮಹಾಮಂತ್ರವನ್ನು ಜಪಿಸಿ ಆ ದಿನ ಉಪವಾಸ ಇರಬೇಕು. ತಾಂಬೂಲ ಮುಂತಾದವನ್ನು ತ್ಯಜಿಸಬೇಕು. ಅವತ್ತು ಹಾಕ್ಕೊಳ್ಳುವಂಗಿಲ್ಲ, ಕಿಲ್ಲಿ ಗಿಲ್ಲಿ ಹಾಕ್ಕೊಳ್ಳುವಂಗಿಲ್ಲ, ನೀನು ತ್ಯಜಿಸಬೇಕು. ಮೌನವನ್ನು ಪಾಲಿಸಬೇಕು. ಲೊಟ್ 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 ಅಂತ ಮಾತಾಡುವಾಗಿಲ್ಲ, ಜಗಳ ಕಾಯುವಂಗಿಲ್ಲ, ಯಾರನ್ನೂ ನಿಂದಿಸಬಾರದು. ಅವತ್ತು ಪುರ್ಸೊತ್ತಾಗಿದ್ದೀನಿ ಅಂತ ಪಕ್ಕದ ಮನೆಗೆ ಜಗಳಕ್ಕೆ ಹೋಗಬಾರ್ದು. ಜಿಪುಣತನವನ್ನು ಬಿಡಬೇಕು. ಅವತ್ತು ಕಂಜೂಸ್ತನ ಬಿಡಬೇಕು, ಧಾರಾಳವಾಗಿರಬೇಕು. ಖರ್ಚೇ ಮಾಡಬಾರ್ದು, ಖರ್ಚೇ ಮಾಡಬಾರ್ದು, ಖರ್ಚೇ ಮಾಡಬಾರ್ದು ಅಂತ ಇರಬಾರ್ದು. ಖರ್ಚು ಮಾಡಬೇಕು ಅವತ್ತು, ದಾನ ಮಾಡಬೇಕು. ಜಿಪುಣತನವನ್ನು ಬಿಡಬೇಕು. ಇತರರಿಗೆ ದ್ರೋಹ ಬೈಯತಕ್ಕಂಥ ಕೆಟ್ಟ ಆಲೋಚನೆಯನ್ನು ತ್ಯಜಿಸಬೇಕು. ಅವತ್ತು ಪುರ್ಸೊತ್ತಾಗಿರ್ತೀವಿ ಅಂತ ಕೆಟ್ಟ ಯೋಚನೆ ಮಾಡೋದು ಅವೆಲ್ಲ ಮಾಡಬಾರ್ದು. ಆ ದಿನ ಸಂಜೆ ತಿಲಮಾಲಕ ಚೂರ್ಣ ಸ್ನಾನ ಮಾಡಬೇಕು. ತಿಲಮಾಲಕ ಚೂರ್ಣ, ತಿಲದಿಂದ ತೇಯ್ದ ಚೂರ್ಣ, ಆ ಚೂರ್ಣದಿಂದ ತಿಲಮಾಲಕ ಚೂರ್ಣ, ಆ ಪುಡಿಯಿಂದ ಸ್ನಾನ ಮಾಡಬೇಕು. ಸ್ಥಿರ ಮನಸ್ಸಿನಿಂದ ಶಕ್ತಿ ಮೀರಿ ಗಣೇಶ ಮಂತ್ರವನ್ನು ಜಪಿಸಬೇಕು. ಸ್ಥಿರವಾಗಿದ್ದು ಮನಸ್ಸು ಗಣೇಶ ಮಂತ್ರವನ್ನು ಜಪಿಸಬೇಕು. ನಂತರ ವರದ ಗಣಪತಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಮೋದಕ, ಲಾಡು, ಕಜ್ಜಾಯ, ಚಕ್ಕುಲಿ ಇವು ಚೆನ್ನಾಗಿ ನಮಗೆ ಗೊತ್ತಿರುತ್ತೆಲ್ಲ. ಏನು ಪೂಜೆ ತಪ್ಪಿದ್ರೂ ಕೂಡ ಇವು ಮಾತ್ರ ನಮಗೆ ಆನಂದವಾಗಿ ಮಾಡ್ಕೋತೀವಿ ನಾವು. ಮುಂಚೆ ರಾತ್ರಿನೇ ಮಾಡಿಡ್ತೀವಿ ನಾವು. ಮೋದಕ, ಲಾಡು, ಕಜ್ಜಾಯ, ಚಕ್ಕುಲಿ, ಪಾಯಸ ಮುಂತಾದ ಷಡ್ರಸೋಪೇತವಾದ ಅನ್ನ, ಪುಳಿಯೋಗರೆಗಳನ್ನು, ಇನ್ನೂ ಸ್ವಲ್ಪ ಲಿಸ್ಟ್ ಹೇಳಿದರೆ ಚೆನ್ನಾಗಿರುತ್ತೆ ಸ್ವಾಮಿಗಳೇ, ಪುಳಿಯೋಗರೆಗಳನ್ನು ತಯಾರಿಸಿ ನೈವೇದ್ಯ ಮಾಡಬೇಕು. ನಾನಾ ವಿಧವಾದ ಹಣ್ಣುಗಳು, ಆಹಾ, ತಾಂಬೂಲ, 21 ಗರಿಕೆಗಳನ್ನು ಗಣಪತಿಗೆ ಸಮರ್ಪಿಸಬೇಕು. ಸುಗಂಧ ಪುಷ್ಪಗಳಿಂದಲೂ ದೀಪಗಳಿಂದಲೂ ಅಲಂಕಾರ ಮಾಡಬೇಕು. ಚತುರ್ಥಿ ತಿಥಿಯಲ್ಲಿ ಚಂದ್ರೋದಯ ಸಮಯಕ್ಕೆ ಸರಿಯಾಗಿ ಗಣಪತಿಗೆ, ನಂತರ ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ನಂತರ ಮಹಾನೈವೇದ್ಯ ಮಾಡಿ ಅಪರಾಧ ಕ್ಷಮಾಪಣೆಗಾಗಿ ಸ್ವಾಮಿಯಲ್ಲಿ ಬೇಡಿಕೊಂಡು ನಮಸ್ಕಾರ ಮಾಡಿ ಕಡೇ ಪಕ್ಷ 21 ಮಂದಿ ಬ್ರಾಹ್ಮಣರಿಗೆ ಊಟ ಹಾಕಬೇಕು. ಆಮೇಲೆ ವ್ರತಕಥೆಯನ್ನೇ ಶ್ರವಣ ಮಾಡಿ ತಾನು ಊಟ ಮಾಡಬೇಕು. ಅದೇ ನಾವು ಬಿಡ್ತೀವ, ಪ್ರಸಾದ ತಾನೆ, ಊಟ ಮಾಡಬೇಕು. ನಂತರ ರಾತ್ರಿ ಪೂರಾ ಸಂಕೀರ್ತನೆಯಿಂದ ಜಾಗರಣೆ ಮಾಡಬೇಕು. ಇದೇ ನೋಡಿ ಕಷ್ಟ ಬರೋದು. ಚೆನ್ನಾಗಿ ಊಟ ಮಾಡಿದ ದಿನ ನಿದ್ದೆ ಬರುತ್ತೆ, ಏನು ಮಾಡೋದು? ಅದಕ್ಕೆ ಜಾಗರಣೆ ಮಾಡಬೇಕು. ಈ ರೀತಿ ಒಂದು ವರ್ಷ ಕಾಲ ನಿಯಮಬದ್ಧವಾಗಿ ಆಚರಿಸಿದವನ ಸರ್ವ ಪಾಪಗಳು ನಾಶವಾಗುತ್ತವೆ. ನಿನ್ನ ಪಾಪ ನಾಶ ಆಗಬೇಕಾದ್ರೆ ಇದೆಲ್ಲ ಮಾಡಲೇಬೇಕು. ಉತ್ತಮ ಸಂತಾನ ಮತ್ತು ಜ್ಞಾನ, ಉತ್ತಮ ಸಂತಾನ ಉಂಟಾಗುತ್ತೆ. ಎಲ್ಲ ಕೋರಿಕೆಗಳು ಈಡೇರುತ್ತವೆ. ಈ ವ್ರತದ ಹಿಂದಿನ ದಿನ ಉಪವಾಸ ದೀಕ್ಷೆಯಿಂದ ಶಮೀ ವೃಕ್ಷದ ಕೆಳಗೆ ಕೂತು ಮಾರನೆಯ ದಿನ ಚಂದ್ರೋದಯವರೆಗೆ ಗಣೇಶ ಮಂತ್ರ ಜಪಿಸ್ತಾ ಈ ವ್ರತ ಆಚರಿಸಿದರೆ ಒಳ್ಳೆಯದು. ಆಹಾರ ನಿಯಮಗಳನ್ನು ಪಾಲಿಸ್ತಾ ಆಚರಿಸಿದರೆ ಸಕಲ ಸಿದ್ಧಿಗಳು ವಶವಾಗುತ್ತವೆ. ಪ್ರತಿ ತಿಂಗಳು ಚತುರ್ಥಿಯ ದಿನ ಪಾಲಿಸಬೇಕಾದ ಆಹಾರ ನಿಯಮಗಳೇನೆಂದರೆ, ಶ್ರಾವಣ ಮಾಸದ ಚತುರ್ಥಿಯ ದಿನ ತುಪ್ಪದಿಂದ ಮಾಡಿದ ಲಡ್ಡುವನ್ನು ಮಾತ್ರವೇ ಸೇವಿಸಬೇಕು. ಬರೀ ಲಡ್ಡು ತಿನ್ನಬೇಕು. ಭಾದ್ರಪದ ಚತುರ್ಥಿಯ ದಿನ ಕೇವಲ ಮೊಸರು ಮಾತ್ರವೇ ಸ್ವೀಕರಿಸಬೇಕು. ಆಶ್ವೀಜ ಚತುರ್ಥಿಯ ದಿನ ಉಪವಾಸ ಮಾಡಬೇಕು. ಕಾರ್ತೀಕದಲ್ಲಿ ಹಾಲು ಪಾನಗಳನ್ನೇ ಆಹಾರವಾಗಿ ಸ್ವೀಕರಿಸಬೇಕು. ಮಾರ್ಗಶಿರ ಚತುರ್ಥಿಯ ದಿನ ನಿರಾಹಾರಿಗಳಾಗಿರಬೇಕು. ಪುಷ್ಯ ಮಾಸದಲ್ಲಿ ಗೋಮೂತ್ರ ಪಾನಕ ಸೇವಿಸಬೇಕು. ಗೋಮೂತ್ರದ ಪಾನಕ ಎರಡೂ ಹೇಗೆ ಬೇರೆ ಬೇರೆ ಸೇವಿಸಬೇಕು. ಮಾಘ ಮಾಸದಲ್ಲಿ ಎಳ್ಳಿನಿಂದ ಮಾಡಿದ ಪದಾರ್ಥಗಳನ್ನು ಸೇವಿಸಬೇಕು. ಫಾಲ್ಗುಣ ಚತುರ್ಥಿಯಲ್ಲಿ ತುಪ್ಪ ಸಕ್ಕರೆಗಳನ್ನೇ ಆಹಾರವಾಗಿ ಸ್ವೀಕರಿಸಬೇಕು. ಚೈತ್ರ ಚತುರ್ಥಿಯ ದಿನ ಪಂಚಗವ್ಯವನ್ನು ಸ್ವೀಕರಿಸಬೇಕು. ವೈಶಾಖ ಚತುರ್ಥಿಯಂದು ತಾವರೆ ಬೀಜದಿಂದಲೇ ಹೊಟ್ಟೆ ತುಂಬಿಸ್ಕೋಬೇಕು. ಜ್ಯೇಷ್ಠ ಚತುರ್ಥಿಯ ದಿನ ತುಪ್ಪದಿಂದ ತಯಾರಿಸಿದ ಪದಾರ್ಥಗಳನ್ನೇ ಸ್ವೀಕರಿಸಬೇಕು. ಆಷಾಢ ಚತುರ್ಥಿಯ ದಿನ ಜೇನುತುಪ್ಪವನ್ನು ಸ್ವೀಕರಿಸಬೇಕು. ಈ ಆಹಾರ ನಿಯಮಗಳಿಂದ ಸಂಕಷ್ಟಾರ ಚತುರ್ಥಿ ವ್ರತವನ್ನು ಆಚರಿಸಿದರೆ ವಿಶೇಷ ಫಲ ಲಭಿಸುತ್ತೆ. ವ್ರಾತಪತೆ ಪ್ರಮಥಪತೆ ವ್ರತ ಫಲದಾಯಕ ನಮೋಸ್ತುತೇ.
ವ್ರಾತಪತೆ ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ. ವ್ರಾತಪತೆ ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ. ವ್ರಾತಪತೆ ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ.
ಭದ್ರಂ ಕರ್ಣೈ
ಶೃಣವಾಮ ಭದ್ರಂ
ನಯನೈ ಪಶ್ಯಾಮ
ಭದ್ರಂ ಕರ್ಣೈ ಶೃಣವಾಮ
ಭದ್ರಂ ನಯನೈ
ಪಶ್ಯಾಮ ಭದ್ರಂ ಕರ್ಮ ಚ ಕರವಾಮ ರುದ್ರಾತ್ಮಜ ತ್ವಾಂ ಪ್ರಣಮಾಮ. ಭದ್ರಂ ಕರ್ಮ ಚ ಕರವಾಮ ರುದ್ರಾತ್ಮಜ ತ್ವಾಂ ಪ್ರಣಮಾಮ.
ವ್ರಾತಪತೆ
ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ. ಕರ್ತಾ ಧರ್ತಾ ಹರ್ತಾ ತ್ವಂ ಸತ್ಯಂ ಜ್ಞಾನಂ ಬ್ರಹ್ಮ ತ್ವಂ. ಕರ್ತಾ ಧರ್ತಾ ಹರ್ತಾ ತ್ವಂ ಸತ್ಯಂ ಜ್ಞಾನಂ ಬ್ರಹ್ಮ ತ್ವಂ ನಿತ್ಯಂ ಸಾಕ್ಷಾದಾತ್ಮಾ ತ್ವಂ ಸರ್ವಾನ್ ಲೋಕಾನ್ ಪಾಹಿ ತ್ವಂ. ನಿತ್ಯಂ ಸಾಕ್ಷಾದಾತ್ಮಾ ತ್ವಂ ಸರ್ವಾನ್ ಲೋಕಾನ್ ಪಾಹಿ ತ್ವಂ. ವ್ರಾತಪತೆ ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ. ವಾङ्ಮಯ ಚಿನ್ಮಯ ನಾದಮಯ ನಿಗಮಾ ಬ್ರಹ್ಮಮಯ ಬ್ರಹ್ಮಮಯ ವಾङ्ಮಯ ಚಿನ್ಮಯ ನಾದಮಯ ನಿಗಮಾಗಮಮಯ ಬ್ರಹ್ಮಮಯ ಸಪ್ತಸ್ವರಮಯ ಶಾಸ್ತ್ರಮಯ ಸಚ್ಚಿದಾನಂದಾನಂದಮಯ ಸಪ್ತಸ್ವರಮಯ ಶಾಸ್ತ್ರಮಯ ಸಚ್ಚಿದಾನಂದಾನಂದಮಯ.
ವ್ರಾತಪತೆ ಪ್ರಮಥಪತೆ ವ್ರತಫಲ ನಮೋಸ್ತುತೇ.
ದಾಯಕ ಪ್ರಾತಪತೆ ಪ್ರಮಥಪತೆ ವ್ರತಫಲದಾಯಕ ನಮೋಸ್ತುತೇ.
ಇನ್ನು ಚಂದ್ರನಿಗೆ ಶಾಪ ಉಂಟಾದ ಕಥೆಯನ್ನು ಹೇಳ್ತೀನಿ ಕೇಳು. ನಾನು ಒಂದು ದಿನ ಕೈಲಾಸಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ನಾರದ ಮಹರ್ಷಿಯು ಅಲ್ಲಿಗೆ ಬಂದು ಶಿವನ ಕೈಯಲ್ಲಿ ಒಂದು ಹಣ್ಣನ್ನಿಟ್ಟು ಹೊರಟು ಹೋದ. ಅದನ್ನು ಜ್ಞಾನಪಳಂ ಅಂತ ಹೇಳ್ತಾರೆ ಅದನ್ನು. ಆ ಸಮಯದಲ್ಲಿ ಗಜಮುಖ ಷಣ್ಮುಖ ಇಬ್ಬರು ಅಲ್ಲೇ ಇದ್ದರು. ಅದರ ಜ್ಞಾನದ ಹಣ್ಣದು. ಮಾಮೂಲಾಗಿ ಕತೆಗಳಲ್ಲಿ ಸಿನಿಮಾದಲ್ಲಿ ಮಾವಿನ ಹಣ್ಣು ಅಂತ ತೋರಿಸ್ತಾರೆ, ಆದರೆ ಜ್ಞಾನದ ಹಣ್ಣದು. ಶಿವನು ನನ್ನೊಂದಿಗೆ ಹೇಳ್ತಾನೆ, ದೇವ, ಈ ಹಣ್ಣನ್ನು ಯಾರಿಗೆ ಕೊಡಲಿ ಅಂತ ಕೇಳ್ದ. ನಾನು ಹೇಳಿದೆ, ಷಣ್ಮುಖನಿಗೆ ಕೊಡಿ ಅಂದೆ.
ಇದರಿಂದ ಗಣಪತಿ ನನ್ನ ಮೇಲೆ ಕೋಪೋದ್ರಿಕ್ತನಾದ. ಸುಮ್ಮನಿರ್ತಾನೆಯೇ ಗಣಪತಿ, ನಾನು ಸುಬ್ರಹ್ಮಣ್ಯ ಕೊಡು ಅಂತ ಹೇಳಿದ ಕೂಡಲೇ ಸಿಕ್ಕಾಪಟ್ಟೆ ಕೋಪಿಸ್ಕೊಂಬಿಟ್ಟ. ಪರಿಣಾಮವಾಗಿ ನಾನು ಮೂರ್ಛೆ ಹೋದೆ. ಅವನ ಕೋಪ ನೋಡ್ಬಿಟ್ಟು ನನಗೆ ದಿವ್ಯ ರೂಪವನ್ನು ನಾನು ನೋಡಿದೆ ಗಣಪತಿನ. ನೋಡಿದ ಕೂಡಲೇ ಆ ಶಿವಲೋಕದಲ್ಲೇ, ಕೈಲಾಸದಲ್ಲೇ ನಾನು ಮೂರ್ಛೆ ಹೋದೆ. ಇದನ್ನು ನೋಡಿ ಚಂದ್ರನು ಜೋರಾಗಿ ನಕ್ಬಿಟ್ಟ. ಅದಕ್ಕೆ ಗಣಪತಿ ಕೋಪಗೊಂಡು, ನಿನ್ನ ಮುಖ ಇವತ್ತೊಂದಿನ ಯಾರು ನೋಡ್ತಾರೋ ಅವ್ರಿಗೆ ದೋಷ ಉಂಟಾಗಲಿ ಪೂರ್ತಿ. ದೇವತೆಗಳೆಲ್ಲ ಕಂಗಾಲಾಗ್ಬಿಟ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡಿದರು. ಚಂದ್ರನ ನೋಡದೇ ಇರೋಕ್ಕೆ ಹೇಗಾಗತ್ತೆ, ಎಂಥ ಕೆಲಸ ಮಾಡಿದೆ. ಯಾರ್ಯಾರು ಚಂದ್ರನ ನೋಡ್ತೀವೋ ದೇವತೆಗಳಿಂದ ಹಿಡಿದು ಮಾನವರವರೆಗೂ ಕೂಡ ಅವರಿಗೆ ಅಪವಾದ ಮತ್ತು ಅವರಿಗೆ ಕೆಟ್ಟದಾಗ್ತಕ್ಕಂಥದ್ದು ಏನಿದು ಅಂತ ಕೇಳಿದಾಗ ಆ ಗಣಪತಿ ಹೇಳ್ತಾನೆ, ಭಾದ್ರಪದ ಚತುರ್ಥಿಯ ದಿನ ಆವತ್ತು ಮಾತ್ರ ಚಂದ್ರನನ್ನು ನೋಡಬಾರದು ಅಂತ ಒಂದು ವರವನ್ನು ಎಕ್ಸಾಮಿಷನ್ ಥರ ಕೊಡ್ತಾನೆ. ಆವತ್ತೊಂದೇ ನೋಡಿದವರು ಸಾಕ್ಬಿಡಿ ಹಾಗೆ ಅಂತ ಶಾಪವನ್ನು ಕಡಿಮೆ ಮಾಡ್ತಾನೆ. ನಂತರ ಚಂದ್ರ ಏಕಾಕ್ಷರ ಗಣಪತಿ ಮಂತ್ರವನ್ನು 120 ವರ್ಷಗಳ ಕಾಲ ಜಪಿಸಿ ಸ್ವಾಮಿಯನ್ನು ಪ್ರಸನ್ನ ಮಾಡಿಕೊಂಡ ಚಂದ್ರನು. ಆ ಕೋಪ ಇರ್ತಕ್ಕಂಥದ್ದು ಕಮ್ಮಿ ಆಯಿತು. ಆಗ ಗಣಪತಿಯು ಸಂತೋಷಪಟ್ಟು, ಓ ಚಂದ್ರ, ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿಯ ದಿನ ನೀನು ಉದಯಿಸುವ ಸಮಯದಲ್ಲಿ ಯಾರು ನನ್ನ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾರೋ ಆಗ ನನ್ನೊಂದಿಗೆ ನೀನು ಪೂಜಿಸಲ್ಪಡ್ತಾ ಇದ್ದೀಯಾ. ಹಾಗೆ ಮಾಡ್ತಾ ಇದ್ದರೆ ವ್ರತಕ್ಕೆ ಫಲ ಸಿಗುವುದಿಲ್ಲ. ನೀನು ಒಂದು ಕಳೆಯಿಂದ ನನ್ನ ಲಲಾಟದಲ್ಲಿ ನೆಲೆಸಿದರೆ ನನಗೆ ಸಂತೋಷ ಆಗುತ್ತೆ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಶುಕ್ಲ ಪಕ್ಷದ ಬಿದಿಗೆಯ ದಿನ ನಿನ್ನನ್ನು ಪ್ರತ್ಯೇಕವಾಗಿ ದರ್ಶಿಸಿ ನಮಸ್ಕಾರ ಮಾಡಬೇಕು ಅಂತ ಗಣಪತಿ ಚಂದ್ರನನ್ನು ಅನುಗ್ರಹಿಸಿ ಅದೃಶ್ಯನಾದ. ಅದರಿಂದ ಚಂದ್ರನು ಸಂತೋಷಪಟ್ಟು ತಾನು ತಪಸ್ಸು ಮಾಡಿದ ಭೂಮಿಯಲ್ಲಿ ಸ್ವಾಮಿಗೆ ರತ್ನಮಂದಿರವನ್ನು ನಿರ್ಮಿಸಿ ಅದರಲ್ಲಿ ವರದ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ತನ್ನ ಲೋಕಕ್ಕೆ ಹೋಗ್ತಾನೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ
ಓಂ ಗಣಪತಯೇ ನಮಃ.
ನಮಃ.
ನಮಃ.